ನಮಃ.
ಶ್ರೀ ಗುರು ಬಸವಲಿಂಗಾಯ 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 ನಮಃ.
ಶಿವನೇ ಬಸವ ಬಸವ ಶಿವನೇ.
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 ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಜಯ ಜಯ ಬಸವ ಹರ ಹರ ಬಸವ.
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 ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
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 ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತು ಬಸವ ಜಯಂತಿ, ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವೈಶಾಖ ಮಾಸದ ದಿನ ಇವತ್ತು. ಬಸವಣ್ಣನವರ ಜನ್ಮದಿನ ಇವತ್ತು. ವಾರ ಇಲ್ಲ, ತಿಥಿ ಇಲ್ಲ, ದಿನ ಇಲ್ಲ, ಸಮಯವಿಲ್ಲ. ಈ ದಿನವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದೆ ಶಾಸ್ತ್ರ. ಕಾರಣ ಏನು ಅಂತಂದ್ರೆ, ಬಸವಣ್ಣನವರು ಹುಟ್ಟಿದ ದಿನದಂದು ವಾರ ಇಲ್ಲ, ದಿನ ಇಲ್ಲ, ತಿಥಿ ಇಲ್ಲ, ಸಮಯವಿಲ್ಲ. ಎಲ್ಲಾ ದಿನಕ್ಕಿಂತ ಈ ದಿನ ಶ್ರೇಷ್ಠ ದಿನ ಅಂತ ಹೇಳ್ತಾರೆ. ದಿನದೊಳಗೆ ದಿನ ಶ್ರೇಷ್ಠ ಅಂತ ಶಾಸ್ತ್ರದವರು. ಆದರೆ ಬಸವಣ್ಣನವರು ಹೇಳ್ತಾರೆ, ವಾರವಂದರಿಯೇ ದಿನವಂದರಿಯೇ, ನಾನು ವಾರವಂದರಿಯೇ ದಿನವೆಂದರಿಯೇ. ನನಗೆ ವಾರನೂ ಗೊತ್ತಿಲ್ಲ, ದಿನ ಗೊತ್ತಿಲ್ಲ, ನಾನು ಬದುಕಿದ್ದೇನೆ ಅಂತ ಹೇಳ್ತಾರೆ ಬಸವಣ್ಣವರು. ಯಾಕಂದ್ರೆ ನಿಮ್ಗೆ ವಾರ, ದಿನ, ತಿಥಿ ಎಲ್ಲ ಬೇಕು. ಸತ್ತಾಗ ದಿನ ಮಾಡ್ತಿರಲ್ಲ, ನಿಮ್ಮದು ದಿನ ಮಹಾತ್ಮರದು ಜಯಂತಿ. ನಿಮ್ಮದು ದಿನ, ಆ ದಿನ ನಿಮ್ದು ಕಳೀತು ಅಂದ್ರೆ ಮರ್ತು ಬಿಡ್ತಾರೆ. ಎಲ್ಲರೂ ಹುಟ್ಟಿರುವಂತೆ ಬಸವಣ್ಣನವರು ಹುಟ್ಟಿದ್ದಾರೆ ಈ ಜಗತ್ತಿನಲ್ಲಿ. ಎಲ್ಲರೂ ಬೆಳೆದಂತೆ ಬೆಳೆದಿದ್ದಾರೆ. ನಿಸರ್ಗದ ರೀತಿಯಂತೆ ಎಲ್ಲರೂ ಲಿಂಗೈಕ್ಯರಾಗಿರುವ ರೀತಿಯಲ್ಲೇ ಲಿಂಗೈಕ್ಯರಾಗಿದ್ದಾರೆ. ಆದರೆ ಈ ಜಯಂತಿಗೆ ಒಂದು ವಿಶೇಷ ಇದೆ. ಯಾಕೆ ವಿಶೇಷ? ಇದನ್ನು ಜಯಂತಿ ಅಂದ್ರು.
ಇದನ್ನ ಜಯಂತಿ ಅಂತ ಕರೆದು ಅವರ ಹುಟ್ಟಿಗೆ ವಿಶೇಷತೆಯನ್ನು ಕಲ್ಪಿಸಿದರು. ಕಾರಣ, ಬಹಳ ಸುಂದರವಾದ ಘಟನೆ ನಡೀತು. ಬಹಳ ಸುಂದರವಾದ ಘಟನೆ. ಪಾಲ್ಕುರಿಕೆ ಸೋಮನಾಥಾರಾಧ್ಯರ ತೆಲುಗಿನ ಬಸವಪುರಾಣದಲ್ಲಿ ಬಂದಿರತಕ್ಕಂಥ ಬಹಳ ಸುಂದರವಾದ ಘಟನೆ. ಬಸವಣ್ಣನವರ ಈ ದಿನವನ್ನ ಯಾಕೆ ಅಷ್ಟು ಶ್ರೇಷ್ಠತೆ? ಬಂಗಾರ ತಗೊಳ್ಳೋದಕ್ಕಲ್ಲ. ಇವತ್ತು ಇಷ್ಟು ಜನ ತಾಯಿಂದ್ರ ಬಂದಾರ್ರಿ, ನನಗೆ ಬಹಳ ಖುಷಿ ಆಗದ. ತಂದಿರೋ ಬಂಗಾರ ಕೊಡಕ್ ಬಂದಾರ್ರಿ. ಏನದು? ಹ್ಮ್ ಮತ್ತೆ ಎಲ್ಲಾರು ಬ ಪತ್ರಿಕೆ ಕೊಟ್ಟು ಹೋದಾರ ಎಲೆನ, ನವರಾತ್ರಿ ಪತ್ರಿ ತರ, ನಾವು ನೀವು ಬಂಗಾರ ಅಂತ. ಯಾಕೆ ಇದು ಶ್ರೇಷ್ಠತೆ? ಬಸವಣ್ಣ ಹುಟ್ಟಿದ ದಿನ ಯಾಕೆ ಶ್ರೇಷ್ಠತೆ ಆಯಿತು ಅನ್ನೋದಕ್ಕೆ ಪಾಲ್ಕುರಿಕೆ ಸೋಮನಾಥಾರಾಧ್ಯರು ಬಹಳ ಅತಿ ಅದ್ಭುತವಾಗಿ ಬರೀತಾರೆ. ಬಹಳ ಸುಂದರ ಪುರಾಣ ಅದು, ತೆಲುಗಿನಲ್ಲಿದೆ, ಓದಬೇಕು. ನಾನು ಸುಮಾರು ಒಂದು ಎಂಟು ಭಾಷೆಯನ್ನು ಮಾತನಾಡ್ತೇನೆ, ಅದನ್ನು ಓದಬೇಕು ನೀವು. ಬಸವಣ್ಣನವರು ಹುಟ್ಟಿದ ದಿನ ಯಾಕೆ ಇಷ್ಟು ದೊಡ್ಡ ಶ್ರೇಷ್ಠತೆ ಆಯಿತು ಅಂದ್ರೆ, ಅಪರೂಪಕ್ಕೆ ಬಸವಣ್ಣನವರು ಹುಟ್ಟುದು. ಬಸವಣ್ಣನವರ ಪುರಾಣಗಳಲ್ಲಿ ಅತಿ ಅದ್ಭುತವಾದ ಪುರಾಣ ಪಾಲ್ಕುರಿಕೆ ಸೋಮನಾಥಾರಾಧ್ಯ, ಋಷಭೇಂದ್ರ ವಿಜಯ, ಚೋಳ ಬಸವ ಪುರಾಣ, ಅನೇಕ ಪುರಾಣಗಳನ್ನು ನೋಡ್ತೇವೆ ನಾವು. ಆ ಪುರಾಣದೊಳಗಡೆ ಬರುವ ಗಂಭೀರವಾದಂತಹ ಒಂದು ಘಟನೆಯನ್ನು ಉಲ್ಲೇಖಿಸ್ತಾರೆ. ಯಾಕಂದ್ರೆ ಸಮಕಾಲೀನವರು ಸೋಮ ಪಾಲ್ಕುರಿಕೆ ಸೋಮನಾಥರಾಧ್ಯರು ಸಮಕಾಲೀನವರು. ಹೇಳಿ ಹೆಂಗ್ರಿ ಸಮಕಾಲೀನವರು? ಹೇಗೆ ಪರಮಪೂಜ್ಯ ಸಿದ್ಧಗಂಗಾ ಶ್ರೀಗಳವರು ನೂರ ಹನ್ನೊಂದು ಹನ್ನೆರಡು ವರ್ಷ ಬದುಕಿದ್ರು. ಅವರಿಗೆ ನೂರ ಹನ್ನೆರಡು ವರ್ಷ, ಪೂಜ್ಯರಿಗೆ ಮೂವತ್ತು ವರ್ಷ, ಇಪ್ಪತ್ತೆಂಟು ವರ್ಷ ಸಮಕಾಲೀನವರು. ಸಿದ್ಧಗಂಗಾ ಶ್ರೀಗಳವರ ಜೀವನ ಚರಿತ್ರೆಯನ್ನು ಬರೆಯುವಂತ ಶಕ್ತಿ ಅವರಿಗಿರಬಹುದು, ಇದಕ್ಕೆ ಸಮಕಾಲೀನ ಅನ್ನೋದು. ಹಾಗೆ ಬಸವಣ್ಣನವರ ಲಿಂಗೈಕ್ಯರಾದಂಥ ಸಂದರ್ಭದಲ್ಲಿ ಪಾಲ್ಕುರಿಕೆ ಸೋಮನಾಥಾರಾಧ್ಯರು ಬಹಳ ದೊಡ್ಡ ಶೈವ ಸಾಹಿತ್ಯದ ಚಕ್ರವರ್ತಿಗಳು, ಶಿವಸೂರ್ಯ ಸಾಮ್ರಾಜ್ಯ ಅಂತ ಬರೀತಾರೆ ಅವರನ್ನು. ಅವರ ಗದ್ದಿಗೆ ಕರ್ನಾಟಕದ ತುಮಕೂರಿನಲ್ಲೇ ಇದೆ. ಪಾಲ್ಕುರಿಕೆ ಸೋಮನಾಥಾರಾಧ್ಯರ ಗದ್ದಿಗೆ ತುಮಕೂರಿಗೆ ಬಂದ ಲಿಂಗೈಕ್ಯರಾಗ್ತಾರೆ ಅವರು.
ಇಂತಹ ಪಾಲ್ಕುರಿಕೆ ಸೋಮನಾಥ ರಾಜರು ಬಸವಣ್ಣನವರ ಹುಟ್ಟಿನ ಬಗ್ಗೆ ಬಹಳ ಚೆನ್ನಾಗಿ ಚಿತ್ರಿಸ್ತಾರೆ, ಬಹಳ ಚೆನ್ನಾಗಿ ಚಿತ್ರಿಸ್ತಾರೆ, ಬಹಳ ಗಂಭೀರವಾಗಿ ಚಿತ್ರಿಸ್ತಾರೆ. ಆ ಹುಟ್ಟು ಯಾಕೆ, ಹುಟ್ಟಿಗೆ ಕಾರಣ ಏನು? ಮಹಾದೇವಿ ಹುಟ್ಟಿಗೆ ಕಾರಣ ಬರೆಯೋದು ಬೇರೆ, ಅಥವಾ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನೆಯ ಒಬ್ಬ ಶಿವಶರಣನ ಆ ವಚನ ಬೇರೆ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನೆ, ಈ ಮಹಾಮನೆ ಹಾಳಾಗಬಾರದು ಅಂತ ಹೇಳಿ ಪರಮಾತ್ಮ ಈ ಜಗತ್ತಿಗೆ ಕಳಿಸಿದ ಅನ್ನತಕ್ಕಂಥ ಮಾತು ಬೇರೆ. ಆಕಸ್ಮಿಕ ಮಹಾದೇವಿಯನ್ನು ಕುರಿತು ಕೇಳಿದ್ರೆ ಅಕ್ಕ ಮಹಾದೇವಿ ಬಸವಣ್ಣ ಯಾಕೆ ಜಗತ್ತಿಗೆ ಬಂದ ಅಂತ ಕೇಳೋದಾದ್ರೆ ಆಕೆ ಹೇಳ್ತಾಳೆ, ಶಿವ ಶಿವ ಆದಿ ಅನಾದಿಗಳೆಂಬೆರಳಿಲ್ಲದ ನಿರವಯ್ಯ ಶಿವ, ನಿಮ್ಮ ನಿಜವನಾರಯ್ಯ ಬಲ್ಲರು, ವೇದಂಗಳಿಗೆ ವೇದ್ಯನು, ಶಾಸ್ತ್ರಗಳಿಗೆ ಸಾಧ್ಯನು, ಪುರಾಣಕ್ಕೆ ಗಮ್ಯನು, ಆಗಮಕ್ಕೆ ಗೋಚರನು, ತರ್ಕಕ್ಕೆ ವಾಂಗ್ಮನಾತೀತವಾಗಿಪ್ಪ ಪರಶಿವಲಿಂಗವನು ಕೆಲವರು ಸಕಲನೆಂಬರು, ಕೆಲವರು ನಿಷ್ಕಲನೆಂಬರು. ಈ ಬಗೆಯ ಭಾವದಿಂದ ಹರಿ, ಬ್ರಹ್ಮ, ಇಂದ್ರ, ಚಂದ್ರ, ಕಾಲ, ದಕ್ಷ, ದೇವ, ದಾನವ, ಮಾನವರೆಲ್ಲರೂ ಕಾರಣರಲ್ಲಿ ಏದೆ ಭವಬಾರಿಯಾಗಿ ಹೋದರು. ಈ ಪರಿಯಲ್ಲಿ ಭವಬಾರಿ ಆಗಬಾರದೆಂದು ಸಂಗನ ಬಸವಣ್ಣ ಜಗದಿತ್ಯಾರ್ಥಕ್ಕಾಗಿ ಮತ್ತೆ ಕವತರಿಸಿದ. ಇದನ್ನ ಹಿಂಗ ಬರೆದ್ರೆ ಹರಿಹರ ಹೇಳ್ತಾನೆ, ಯಾಕೆ ಹುಟ್ಟಿ ಬಂದ ಬಸವಣ್ಣ ಅಂದ್ರೆ ಪಾಷಂಡಿ ಭೂಮಿಯೊಳು ಶಿವಭಕ್ತಿ ಆರಂಭಿಸಿ ಪ್ರತ್ಯಕ್ಷ ಬೆಳೆದು ಸರ್ವಪರಂಗಳನ್ನು ಸುಫಲ ಮಾಡಲೆಂದು ಬಂದಾತ ಬಸವಣ್ಣ ನಿನ್ನ ಭಕ್ತಿಯಿಂದ ಬಣ್ಣವೇರಿತ್ತು ಅಂತ ಅವನು ಬರೀತಾನೆ ಅಲ್ವಾ? ಹುಟ್ಟಿನ ಬಗ್ಗೆ ಒಬ್ಬೊಬ್ಬರಿಗೆ ಒಂದೊಂದು ಕಲ್ಪನೆ ನೋಡಿ. ಇಷ್ಟು ವಿಭಿನ್ನವಾದಂತ ಜನನೇ ಇರ್ಬೋದು, ಎಷ್ಟು ವಿಭಿನ್ನವಾದಂತ ಬದುಕಿರ್ಬೋದು, ಯಾವ ರೀತಿಯಲ್ಲಿ ಹುಟ್ಟಿರ್ಬೋದು ಬಸವಣ್ಣ. ಜನಪದ ಕವಿಗಳು ಬರೀತಾರೆ, ಹುಟ್ಟಿ ಬಂದನು ಬಸವಣ್ಣ ಕಟ್ಟುವುದಕ್ಕೆ ಕಲ್ಯಾಣ, ಬಿಟ್ಟು ಬಾಗೇವಾಡಿ ನಾಗಾಯಿ ಒಡಗೂಡಿ, ಬಿಟ್ಟು ಬಾಗೇವಾಡಿ ನಾಗಾಯಿ ಒಡಗೂಡಿ, ಮೆಟ್ಟು ಮಾಡಿದನು ಸಂಗಮಕ್ಕೆ ಸಂಗಮಕ್ಕೆ. ಜನಪದ ಕವಿಗಳು ಬರೀತಾರೆ ನೋಡಿ, ನೀ ಯಾಕೆ ಹುಟ್ಟು ಬಂದೆ, ಎದಕ್ಕೆ ಹುಟ್ಟಿ ಬಂದ್ರಂತೆ ಬಸವಣ್ಣ? ಹುಟ್ಟಿ ಬಂದನು ಬಸವಣ್ಣ ಕಟ್ಟುವುದಕ್ಕೆ ಕಲ್ಯಾಣ, ಬಿಟ್ಟು ಬಾಗೇವಾಡಿ ನಾಗಾಯಿ ಒಳಗು. ಬರ್ತೀನಿ ಪಾಲ್ಕುರ್ಕೆ ಸೋಮನಾಥರ ಹತ್ರ ಬರ್ತೀನಿ, ಇವ್ರನ್ನೆಲ್ಲ ತಗೊಂಡು ಕೊನೆಗೆ ಬರ್ತೀನಿ.
ಒಂದು ಕಡೆ ಜನಪದ ಕವಿಗಳು ಹೀಗೆ ಹೇಳ್ತಾರೆ, ಇನ್ನೊಂದು ಕಡೆ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನೆಯ ಒಬ್ಬ ಶಿವಶರಣನ ಅಂತ ಒಬ್ಬ ಶರಣ ಹೇಳ್ತಾನೆ. ಇನ್ನೊಂದು ಕಡೆ ಅಕ್ಕ ಮಹಾದೇವಿ ಈ ರೀತಿಯಲ್ಲಿ ಹೇಳ್ತಾಳೆ, ಹರಿಹರ ಆ ರೀತಿಯಲ್ಲಿ ಹೇಳ್ತಾರೆ. ಹುಟ್ಟಿ ಏಕೆ ಬಂದೆ ಅಂತ ಕೇಳಿದ್ರೆ ಕುವೆಂಪು ಹೇಳ್ತಾರೆ, ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀವು ಹುಟ್ಟಿ ಬಂದೆ. ಕುವೆಂಪು ಹೇಳ್ತಾರೆ, ಕುವೆಂಪು ಹೇಳ್ತಾರೆ. ಪಾಲ್ಕುರಿಕೆ ಸೋಮನಾಥರಾಧ್ಯರು ಬರೆಯುವ ಹುಟ್ಟು ಇದೆಯಲ್ಲ, ಬಹಳ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಅಗ್ರಹಾರ, ಅಗ್ರಹಾರ ಇಂಗಳೇಶ್ವರದ ಬಾಗೇವಾಡಿ, ಪಂಡಿತರ ಪಾಮರರ, ಪಂಡಿತ ಪುರೋಹಿತರ ಜ್ಞಾನಿಗಳ ಬೀಡು, ಮಂಡಿಗೆ ಮಾದಿರಾಜ, ಕಮ್ಯ ಕುಲದ ಶೈವ ಬ್ರಾಹ್ಮಣರ ಮನೆತನದ ಉತ್ತಮ ಬ್ರಹ್ಮ ಬೀಜದಿಂದ ಹುಟ್ಟಿರ್ತಕ್ಕಂತಹ ಪುರರ ಹಿತವನ ಕಾಯುವ ಪುರೋಹಿತರ ಮಗನಾಗಿ ಹುಟ್ಟಿರ್ತಕ್ಕಂಥ ಬಸವಣ್ಣ ಹುಟ್ಟಿದ್ರು. ಎಲ್ಲರೂ ಹುಟ್ಟುವಾಗೆ ಹುಟ್ಟಿದ್ರು. ಅಪರೂಪಕ್ಕೆ ಹುಟ್ಟದಂತೆ ಬಸವಣ್ಣ. ಬಸವಣ್ಣನಿಗೊಬ್ಬ ಅಣ್ಣ ಇದ್ದ ದೇವರಾಜ ಅಂತ, ಬಸವಣ್ಣನಿಗೊಬ್ಬ ಅಕ್ಕ ನಾಗಮ್ಮ ಅಂತ. ದೇವರಾಜನ ಇತಿಹಾಸ ಸ್ವಲ್ಪ ಕಡಿಮೆ. ಹಾವು ಕಚ್ಚಿ ಸತ್ತೋದ ಅಂತ ಮುಗಿದೋಗ್ಬಿಡ್ತು. ಅತಿ ಅದ್ಭುತವಾದ ಅಣ್ಣ. ಅಣ್ಣ ಹೋದ ಮೇಲೆ ಬಸವಣ್ಣನ ಮನೆ ಒಳಗಡೆ ಮಾದಲಾಂಬಿಕೆಗೆ ಗಂಡು ಮಗು ಬೇಕು ಅನ್ನತಕ್ಕಂಥ ತಪಸ್ಸಿನ ಫಲದಿಂದ ಹುಟ್ಟಿರ್ತಕ್ಕಂಥವನು. ಬಹಳ ದಿನ ತಪಸ್ಸು ಮಾಡ್ತಾಳೆ ಆಕೆ, ಮಗನಿಗಾಗಿ ಹಂಬಲಿಸ್ತಾಳೆ. ಅಕ್ಕನಾಗಮ ಇರ್ತಾಳೆ. ಅಕ್ಕನಾಗಮನ ಕೂಡಲ ಸಂಗಮದ ಬ್ರಹ್ಮಪುರಿ ಹತ್ತಿರ ಶಿವದೇವಯ್ಯನಿಗೆ ಮದುವೆ ಮಾಡಿಕೊಟ್ಟಿರ್ತಾರೆ. ಶಿವದೇವಯ್ಯನಿಗೆ ಮದುವೆ ಮಾಡಿಕೊಟ್ಟಿರ್ತಾರೆ ಕೂಡಲ ಸಂಗಮದ ಬ್ರಹ್ಮಪುರಿ ಹತ್ತಿರ. ಇಂತಹ ಸಂದರ್ಭದಲ್ಲಿ ಬಸವಣ್ಣ ಚಿಪ್ಪಿನೊಳು ಕಲ್ಲು ಬ ಚಿಪ್ಪಿನೊಳು ಮುತ್ತು ಬಂದಂತೆ ಅಂತ ಬರೀತಾನೆ. ಚಿಪ್ಪಿನೊಳು ಮುತ್ತು ಬಂದಂತೆ ಅಂತ ಬರೀತಾನೆ. ಭರತ ಶಾಸ್ತ್ರ ಗಣಿತ ಶಾಸ್ತ್ರೋತ್ತಮ ಅಂತ ಹೇಳ್ತಕ್ಕಂಥ ಮಾತನ್ನು ಬರೀತಾರೆ. ಇಂತಹ ಬಸವಣ್ಣ ಬಾಗೇವಾಡಿಯ ಗಂಡನ ಮನೆ ಇಂಗಳೇಶ್ವರದ ತವರು ಮನೆ. ಇಂಗಳೇಶ್ವರ ಬಾಗೇವಾಡಿ ಬೇರೇನಲ್ಲ, ಅದು ಒಂದೇ ಅಗ್ರಹಾರ. ಈ ಅಗ್ರಹಾರದಲ್ಲಿ ಬಸವಣ್ಣ ಹುಟ್ಟಿದ ದಿವಸ ಏನಾಗ್ತದೆ ಘಟನೆ ಅಂತ ಬರೀತಾನೆ. ಬಹಳ ಅತಿ ಅದ್ಭುತವಾಗಿ ಬರೀತಾನ್ರಿ. ಆ ಘಟನೆ ಒಂದು ನೋಡ್ಬಿಟ್ರೆ ಬಸವಣ್ಣ ಯಾಕೆ ಬಂದ ಅಂತ ಗೊತ್ತಾಗ್ತದೆ.